ಡಿಕೆಶಿ ನಟ್ಟು ಬೋಲ್ಟ್ ಹೇಳಿಕೆ ಬೆನ್ನಲ್ಲೇ ಚಿತ್ರರಂಗಕ್ಕೆ ಸಂಕಷ್ಟ. ಶೂಟಿಂಗ್ ವಿಚಾರ ಚಿತ್ರತಂಡಗಳ ನಟ್ಟು ಬೋಲ್ಟ್ ಟೈಟ್. ಸರ್ಕಾರದಿಂದ ಕ್ಲಿಷ್ಟ ನೀತಿ ನಿಯಮಗಳು ಶುರುವಾದುವ ಹಾಗಾದ್ರೆ ಸ್ಯಾಂಡಲ್ವುಡ್ನ ಟಾರ್ಗೆಟ್ ಮಾಡ್ತಿದೆಯಾ ಸರ್ಕಾರ? tharun sudhir ನಿರ್ಮಾಣದ ಚಿತ್ರಕ್ಕೆ ಸಂಕಷ್ಟ ಶುರುವಾಗಿದೆ. ತುಮಕೂರು ಅರಣ್ಯ ಇಲಾಖೆಯಿಂದ ದಾಳಿ ನಡೆದಿದೆ. ಶೂಟಿಂಗ್ ಸೆಟ್ ಮೇಲೆ ದಾಳಿ ಮಾಡಿದ್ದಾರೆ ಅಧಿಕಾರಿಗಳು. ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಪವಿತ್ರ ಟೀಮ್ ದಾಳಿಯನ್ನು ನಡೆಸಿದೆ. ದಾಳಿ ವೇಳೆ ಊಟದ ಸಾಮಗ್ರಿ, ಲೈಟ್ಸ್, ಟಿಟಿ ವಾಹನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಇದು ನಿನ್ನೆ ತಡರಾತ್ರಿ ನಡೆದಿರುವ ದಾಳಿ. ಗಮನಿಸ್ತಾ ಇದ್ವಿ, ಡಿಕೆಶಿ ನಟ್ಟು ಬೋಲ್ಟ್ ಹೇಳಿಕೆ ಬೆನ್ನಲ್ಲೇ ಚಿತ್ರರಂಗಕ್ಕೆ ಸಂಕಷ್ಟ ಶುರುವಾಯ್ತಾ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಶೂಟಿಂಗ್ ವಿಚಾರ ಚಿತ್ರತಂಡಗಳ ನಟ್ಟು ಬೋಲ್ಟ್ ಟೈಟ್ ಮಾಡಲಾಗ್ತಾ ಇದೆಯಾ? ಸರ್ಕಾರದಿಂದ ಕ್ಲಿಷ್ಟ ನೀತಿ ನಿಯಮಗಳು ಶುರುವಾದವ ಹಾಗಾದ್ರೆ ಸ್ಯಾಂಡಲ್ವುಡ್ನ ಟಾರ್ಗೆಟ್ ಮಾಡ್ತಾ ಇದೆಯಾ ಸರ್ಕಾರ ಅನ್ನೋ ಪ್ರಶ್ನೆಗಳು ಮೂಡ್ತಾ ಇದ್ದಾವೆ. tharun sudhir ನಿರ್ಮಾಣದ ಚಿತ್ರ ಶೂಟಿಂಗ್ ನಡೀತಾ ಇದೆ. ಆ ಒಂದು ಶೂಟಿಂಗ್ ಸಂದರ್ಭದಲ್ಲಿ ತುಮಕೂರು ಅರಣ್ಯ ಇಲಾಖೆ ದಾಳಿಯನ್ನ ನಡೆಸಿದೆ. ಶೂಟಿಂಗ್ ಸೆಟ್ ಮೇಲೆ ದಾಳಿ ಮಾಡಿದ್ದಾರೆ ಅಧಿಕಾರಿಗಳು. ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಪವಿತ್ರ ಟೀಮ್ ದಾಳಿಯನ್ನ ನಡೆಸಿದೆ. ದಾಳಿ ವೇಳೆ ಊಟದ ಸಾಮಗ್ರಿ, ಲೈಟ್ಸ್, ಟಿಟಿ ವಾಹನಗಳನ್ನು ವಶಕ್ಕೆ ಪಡೆದುಕೊಳ್ಳಲಾಗಿದೆ. ನಿನ್ನೆ ಅಂದ್ರೆ ಈ ಒಂದು ದಾಳಿ ನಿನ್ನೆ ತಡರಾತ್ರಿ ನಡೆದಿದೆ ಅನ್ನೋದು ಗೊತ್ತಾಗ್ತಾ ಇರುವಂತಹ ವಿಚಾರ. punith arya ನಿರ್ದೇಶನ, tharun sudhir ನಿರ್ಮಾಣದ ಚಿತ್ರ. ನಟಿ ರಕ್ಷಿತಾ ಸಹೋದರ ರಾಣಾ ನಾಯಕ ನಟನಾಗಿ ಬಣ್ಣ ಹಚ್ಚಿದ್ದಾರೆ. ಮಹಾನಟಿ ವಿನ್ನರ್ ಪ್ರಿಯಾಂಕಾ ನಾಯಕ ನಟಿಯಾಗಿ ಅಭಿನಯಿಸ್ತಾ ಇದ್ದಾರೆ. ಇನ್ನು ಹೆಸರಿಡದ ಸಿನಿಮಾ ಪ್ರೊಡಕ್ಷನ್ ನಂಬರ್ 1 ಶೂಟಿಂಗ್ ಶುರುವಾಗಿದೆ. ಅನುಮತಿ ಇಲ್ಲದೆ ರಾತ್ರಿ ವೇಳೆ ಅರಣ್ಯ ಪ್ರದೇಶದಲ್ಲಿ ಚಿತ್ರೀಕರಣ ಮಾಡಲಾಗ್ತಾ ಇದೆ.
ತುಮಕೂರಿನ ನಾಮದ ಚಿಲುಮೆ ಮುಂಭಾಗದಲ್ಲಿ ಶೂಟಿಂಗ್ ನಡೀತಾ ಇದೆ. punith arya ನಿರ್ದೇಶಿಸ್ತಾ ಇರುವಂತಹ ಸಿನಿಮಾ, tharun sudhir ನಿರ್ಮಾಣದ ಚಿತ್ರ ಇದು. ನಟಿ ರಕ್ಷಿತಾ ಸಹೋದರ ರಾಣಾ ನಾಯಕ ನಟನಾಗಿ ಇಲ್ಲಿ ನಟಿಸ್ತಾ ಇದ್ದಾರೆ, ಬಣ್ಣ ಹಚ್ಚಿದ್ದಾರೆ. ಮಹಾನಟಿ ವಿನ್ನರ್ ಪ್ರಿಯಾಂಕಾ ನಾಯಕ ನಟಿಯಾಗಿ ಅಭಿನಯಿಸ್ತಾ ಇರುವಂತಹ ಸಿನಿಮಾ. ಇನ್ನೂ ಹೆಸರಿಡದ ಸಿನಿಮಾ. ಪ್ರೊಡಕ್ಷನ್ ನಂಬರ್ 1 ಶೂಟಿಂಗ್ ಶುರುವಾಗಿದೆ. ಅನುಮತಿ ಇಲ್ಲದೆ ರಾತ್ರಿ ವೇಳೆ ಅರಣ್ಯ ಪ್ರದೇಶದಲ್ಲಿ ಚಿತ್ರೀಕರಣ ಮಾಡಲಾಗ್ತಾ ಇದೆ. ತುಮಕೂರಿನ ನಾಮದ ಚಿಲುಮೆ ಮುಂಭಾಗದಲ್ಲಿ ಶೂಟಿಂಗ್ ನಡೀತಾ ಇರೋದು. ಅನುಮತಿ ಇಲ್ಲದೆ ರಾತ್ರಿ ವೇಳೆ ಅರಣ್ಯ ಪ್ರದೇಶದಲ್ಲಿ ಸಿನಿಮಾ ತಂಡ ಶೂಟಿಂಗ್ ನಡೆಸ್ತಾ ಇರುವಂತಹ ಹಿನ್ನೆಲೆಯಲ್ಲಿ ದಾಳಿ ನಡೆಸಿರುವುದು ಅರಣ್ಯ ಇಲಾಖೆ ಅಧಿಕಾರಿಗಳು. tharun sudhir ಕ್ರಿಯೇಟಿವ್ ಬ್ಯಾನರ್ನಿಂದ ಅನುಮತಿ ಕೋರಿ ಪತ್ರ. ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಸೂರಜ್ ಕುಮಾರ್ ಪತ್ರ ಬರೆದು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಫೆಬ್ರವರಿ 13, 14 ಮತ್ತು 15 3 ದಿನ ಚಿತ್ರೀಕರಣಕ್ಕೆ ಅನುಮತಿ ಕೋರಿತ್ತು ತಂಡ. ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಗೆ ಪತ್ರವನ್ನ ಬರೆದಿತ್ತು. ಅನುಮತಿ ಇಲ್ಲದೆ ಕಳೆದ 5 ದಿನಗಳಿಂದ ಚಿತ್ರೀಕರಣ ನಡೀತಾ ಇದೆ. ನಾಮದ ಚಿಲುಮೆಯ ಸುತ್ತಮುತ್ತ ಶೂಟಿಂಗ್ ನಡೆಸ್ತಾ ಇದೆ ಟೀಮ್. ಶೂಟಿಂಗ್ ವೇಳೆ ಅರಣ್ಯ ಸಂರಕ್ಷಣಾಧಿಕಾರಿ ಟೀಮ್ ದಾಳಿಯನ್ನ ನಡೆಸಿದೆ. ವಿಡಿಯೋ ಸಮೇತ ಗ್ಯಾರಂಟಿ ನ್ಯೂಸ್ ಬಿಚ್ಚಿಡ್ತಾ ಇದೆ ಸಾಕ್ಷಿ. tharun sudhir ಕ್ರಿಯೇಟಿವ್ ಬ್ಯಾನರ್ನಿಂದ ಅನುಮತಿ ಕೋರಿ ಪತ್ರವನ್ನ ಬರೆಯಲಾಗಿದೆ. ಈಗ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಸೂರಜ್ ಕುಮಾರ್ ಪತ್ರವನ್ನ ಬರೆದು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಫೆಬ್ರವರಿ 13, 14 ಮತ್ತು 15 3 ದಿನಗಳ ಕಾಲ ಚಿತ್ರೀಕರಣಕ್ಕೆ ಅನುಮತಿ ಕೊಡಿ ಅನ್ನೋ ನಿಟ್ಟಿನಲ್ಲಿ ಟೀಮ್ ಮನವಿಯನ್ನ ಮಾಡಿಕೊಂಡಿತ್ತು ಪತ್ರದ ಮುಖೇನ. ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಗೆ ಪತ್ರ ಬರೆದಿತ್ತು ತಂಡ. ಅನುಮತಿ ಇಲ್ಲದೆ ಕಳೆದ 5 ದಿನಗಳಿಂದ ಚಿತ್ರೀಕರಣ ಮಾಡಲಾಗ್ತಾ ಇದೆ. ನಾಮದ ಚಿಲುಮೆಯ ಸುತ್ತಮುತ್ತ ಶೂಟಿಂಗ್ ನಡೆಸ್ತಾ ಇತ್ತು ಸಿನಿಮಾ ತಂಡ. ಶೂಟಿಂಗ್ ವೇಳೆ ಅರಣ್ಯ ಸಂರಕ್ಷಣಾಧಿಕಾರಿ ಟೀಮ್ ದಾಳಿಯನ್ನ ನಡೆಸಿರುವುದು ವಿಡಿಯೋ ಸಮೇತ ಗ್ಯಾರಂಟಿ ನ್ಯೂಸ್ ಸಾಕ್ಷಿಯನ್ನ ನಿಮಗೆ ತೋರಿಸ್ತಾ ಇದೆ.